ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಜನಸಂಖ್ಯೆಯ ಜೊತೆ ವಾಹನಗಳ ಸಂಖ್ಯೆಯು ಹೆಚ್ಚಾಗುತ್ತಿದ್ದು, ಸಂಚಾರ ದಟ್ಟಣೆಯು ತಲೆದೋರಿದೆ. ಇದನ್ನು ನಿಯಂತ್ರಿಸುವುದು ಅಷ್ಟು ಸುಲಭವಲ್ಲ. ಆದರೂ Congress ಸರ್ಕಾರ ಇದಕ್ಕೆ ಪರಿಹಾರ ಹುಡುಕಲು ಸತತ ಪ್ರಯತ್ನಗಳನ್ನು ನಿರಂತರವಾಗಿ ನಡೆಸುತ್ತಿದೆ. ಇದರ ಫಲವಾಗಿ ಬೆಂಗಳೂರಿನಲ್ಲಿ ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೆ ದಕ್ಷಿಣ ಭಾರತದ ಮೊದಲ ಡಬಲ್ ಡೆಕ್ಕರ್ ಫ್ಲೈಓವರ್ ನಿರ್ಮಾಣವಾಗಿದ್ದು, ಇದಕ್ಕೆ ಪ್ರಾಯೋಗಿಕ ಚಾಲನೆ ನೀಡಲಾಗಿದೆ.
ಇದು ಬೆಂಗಳೂರು ನಗರಕ್ಕೆ ಒಂದು ಐತಿಹಾಸಿಕವಾದಂಥ ದಿನ. ಇವತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇಂದ ಈ ರಾಗಿಗುಡ್ಡ ಏನು ಜಂಕ್ಷನ್ ಇದೆ, ಇದು ಈ ಭಾಗದ ದಕ್ಷಿಣ ಭಾಗದ ಬೆಂಗಳೂರಿಗೆ ವಿಶೇಷವಾಗಿ ನಮ್ಮ ಕನಕಪುರ ರೋಡು, ಜಯನಗರದಿಂದ ಹಿಡಿದು ಈ ಕಡೆ electronic city, H S R layout ಹೋಗೋಂಥವ್ರಿಗೆಲ್ಲ ಭಾಳ ಅನುಕೂಲ ಆಗ್ತದೆ. ಹೊಸೂರು ರೋಡ್ ಹೋಗೋರು ಕೂಡ ಭಾಳ ಅನುಕೂಲ ಆಗ್ತದೆ.
ಬ್ರ್ಯಾಂಡ್ ಬೆಂಗಳೂರು ಯೋಜನೆಯಡಿ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ವಿಶ್ವದರ್ಜೆಯ ಫ್ಲೈಓವರ್ನಿಂದ ವಾಹನ ಸವಾರರಿಗೆ ಭಾರೀ ಅನುಕೂಲವಾಗಿದ್ದು, ಸಿಗ್ನಲ್ ಮುಕ್ತ ಕಾರಿಡಾರ್ ಆಗಿ ಪರಿವರ್ತಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ.
ಈ ಫ್ಲೈಓವರ್ ಓಪನ್ ಆಗಿದೆ. ಇದರಿಂದ ನಾವು ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ಗೆ ಹೋಗೋ ತನಕ ಅನಿಸುತ್ತೆ ನನಗೆ ಒಂದು ನಲ್ವತ್ತು ನಿಮಿಷ ಸೇವ್ ಆಗುತ್ತೆ.
ಇವಾಗ ಹೊಸದಾಗಿ ಡಬಲ್ ಡೆಕ್ಕರ್ ಫ್ಲೈಓವರ್ ಮಾಡಿರೋದ್ರಿಂದ ಬಸ್ ಫ್ಲೂಯೆಂಟಾಗಿ ಬೇಗ ಬರ್ಬೋದು. ಹಾಗೆ ಟ್ರಾಫಿಕ್ ಸಮಸ್ಯೆ ಇರೋ ಇರೋದಿಲ್ಲ.
ಮೂರು ಪಾಯಿಂಟ್ ಮೂವತ್ತಾರು ಕಿಲೋಮೀಟರ್ ಉದ್ದದ ಈ ಡಬಲ್ ಡೆಕ್ಕರ್ ಫ್ಲೈಓವರ್ ಮಧ್ಯೆ ಎಲ್ಲಿಯೂ ರಸ್ತೆಗೆ ಇಳಿಯಲು ಅವಕಾಶವಿಲ್ಲ. ಆದರೆ ತಿರುಗಿ ಬರಲು ಮೂರು ಕಡೆಯೂ ಯೂ ಟರ್ನ್ ಒದಗಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಇಂಥದ್ದೊಂದು ಮೇಲ್ಸೇತುವೆ ತಯಾರಾಗಿದ್ದು, ಇದನ್ನು ತ್ರೀ ಟೈರ್ ಫ್ಲೈಓವರ್ ಅಂತ ಕರೆದರೆ ತಪ್ಪಾಗಲಾರದು. ಇನ್ನು ಬೆಂಗಳೂರಿನಲ್ಲಿ ಹೊಸದಾಗಿ ನಿರ್ಮಾಣವಾಗಲಿರುವ ಮೆಟ್ರೋ ನಿಲ್ದಾಣದಲ್ಲಿಯೂ ಈ ರೀತಿಯ ಡಬಲ್ ಡೆಕ್ಕರ್ ಫ್ಲೈಓವರ್ ನಿರ್ಮಾಣ ಮಾಡಲಿದ್ದು, Congress ಸರ್ಕಾರ ಇದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಲಿದೆ. ಈ ಮೂಲಕ ಬೆಂಗಳೂರನ್ನು ಜಾಗತಿಕವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೆಸಲು Congress ಸರ್ಕಾರ ಬದ್ಧವಾಗಿದೆ.